ಸ್ಪೈಸಿ ಚಿಕನ್ ಬಿರಿಯಾನಿ ಮಾಡಲು ಬೇಕಾಗುವ ಪದಾರ್ಥಗಳು: ಚಿಕನ್, ರೈಸ್, ಚಕ್ಕೆ, ಲವಂಗ, ಬಿರಿಯಾನಿ ಎಲೆ, ಅರಿಶಿನ, ಎಣ್ಣೆ, ಉಪ್ಪು, ಮೆಣಸಿನಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಹಾಗೂ ತೆಂಗಿನಕಾಯಿ. ತಯಾರಿಸುವ ವಿಧಾನ: ರುಬ್ಬಿಕೊಳ್ಳಲು ಬೇಕಾಗುವ ಪದಾರ್ಥಗಳು: ಚಕ್ಕೆ, ಲವಂಗ, ಮೆಣಸಿನಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ. ಈ ಮೇಲಿರುವ ಎಲ್ಲ ಪದಾರ್ಥಗಳನ್ನು ತರಿತರಿಯಾಗಿ ರುಬ್ಬಿಕೊಳ್ಳಬೇಕು. ಗ್ಯಾಸ್ ಮೇಲೆ ಬಿರಿಯಾನಿ ಮಾಡಲು ಪಾತ್ರೆ ಇಡಿ. ಅದಕ್ಕೆ ಅಳತೆ ಅನುಗುಣವಾಗಿ ಎಣ್ಣೆ ಹಾಕಿಕೊಳ್ಳಿ. ಬಿರಿಯಾನಿಗೆ ಬೇಕಾದ ಮಸಾಲೆಗಳಾದ ಲವಂಗ, ಚಕ್ಕೆ, ಪಲಾವ್ ಎಲೆಗಳು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿ. ಎಣ್ಣೆ ಕಾದ ಬಳಿಕ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಹುರಿದುಕೊಳ್ಳಿ. ಬಳಿಕ ಚಿಕನ್ ಹಾಕಿ ಫ್ರೈ ಮಾಡಿ. ಯಾವುದೇ ಕಾರಣಕ್ಕೂ ಈ ವೇಳೆ ನೀರು ಹಾಕಬೇಡಿ. ಬಾಣಲೆಯಲ್ಲಿನ ಎಣ್ಣೆಯಲ್ಲಿನ ಚಿಕನ್ ಚೆನ್ನಾಗಿ ಕುದಿಯಲಿ. ನಂತರ ಟೊಮೆಟೊ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿ. ಅರಿಶಿನ ಹಾಕಿ ಹುರಿಯಿರಿ. ಉಪ್ಪು ಹಾಕಿ. ಇದಕ್ಕೆ ಈಗ ಸಿದ್ಧಪಡಿಸಿಕೊಂಡ ಹಸಿ ಮಸಾಲೆಯನ್ನು ಹಾಕಿ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿ. ಒಂದು ಚಮಚ ಧನಿಯಾ ಪುಡಿ ಸೇರಿಸಿ. ಮಸಾಲ ಚೆನ್ನಾಗಿ ಕುದಿಯುತ್ತಿದ್ದಂತೆ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನೆನೆಸಿ ಇಟ್ಟ ಅಕ್ಕಿಯನ್ನು ಸೇರಿಸಿ. ಈ ವೇಳೆ ಅಳತೆ ಅನುಗುಣವಾಗಿ ಬಿಸಿ ನೀರನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಮಧ್ಯಮ ಉರಿಯಲ್ಲಿ ಬೇಯಿಸಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಿಸಿ. ಬೆಂದ ನಂತರ ಒಂದು ಹತ್ತು ನಿಮಿಷ ಅದನ್ನು ದಮ್ ಕಟ್ಟಿ. ತವಾ ಅಥವಾ ಹೆಂಚಿನ ಮೇಲೆ ದಮ್ ಕಟ್ಟಿ. ಈಗ ನಿಮ್ಮ ಚಿಕನ್ ಬಿರಿಯಾನಿ ಸವಿಯಲು ಸಿದ್ಧ.